ಜಲ ಸಂಬಂಧಿ ಪ್ರವಾಸೋದ್ಯಮ ಚಟುವಟಿಕೆಗಳನ್ನು ಆರಂಭಿಸಲು ದಾಂಡೇಲಿಯಲ್ಲಿ ಡಿವೈಎಫ್ಐ ರಾಜ್ಯ ಸಮಿತಿಯ ಸದಸ್ಯರಾದ ಡಿ ಸ್ಯಾಮ್ಸನ್ ಆಗ್ರಹ. ಮಳೆಯ ಕಾರಣದಿಂದ ದಾಂಡೇಲಿ ಸುತ್ತಮುತ್ತಲ ಪ್ರವಾಸಿ ತಾಣಗಳಲ್ಲಿ ಜಲ ಸಂಬಂಧಿ ಪ್ರವಾಸೋದ್ಯಮ ಚಟುವಟಿಕೆಗಳನ್ನು ಸ್ಥಗಿತಗೊಳಿಸಿರುವುದರಿಂದ ಇದನ್ನೇ ನಂಬಿಕೊಂಡಿರುವ ಸಾವಿರಾರು ಕುಟುಂಬಗಳು ಸಂಕಷ್ಟವನ್ನೆದುರಿಸುತ್ತಿವೆ. ಕೂಡಲೇ ಈ ಪ್ರವಾಸೋದ್ಯಮವನ್ನು ಉತ್ತೇಜಿಸಲು ಹಾಗೂ ಇದನ್ನೇ ನಂಬಿರುವ ಕುಟುಂಬಗಳ ಹಿತದೃಷ್ಟಿಯಿಂದ ಜಲ ಸಂಬಂಧಿ ಪ್ರವಾಸೋದ್ಯಮ ಚಟುವಟಿಕೆಗಳನ್ನು ಈ ಕೂಡಲೇ ಆರಂಭಿಸುವಂತೆ ಡಿವೈಎಫ್ಐ ರಾಜ್ಯ ಸಮಿತಿಯ ಸದಸ್ಯರಾದ ಡಿ ಸ್ಯಾಮ್ಸನ್ ಅವರು ಒತ್ತಾಯಿಸಿದ್ದಾರೆ. ಅವರಿಂದು ಭಾನುವಾರ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ದಾಂಡೇಲಿ ನಗರದಲ್ಲಿ ಮಾಧ್ಯಮದ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳನ್ನು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಡಿವೈಎಫ್ಐ ಜಿಲ್ಲಾ ಮುಖಂಡರಾದ ಇಮ್ರಾನ್ ಖಾನ್, ಪ್ರಮುಖರಾದ ಯೇಸು ರತ್ನ, ದಾಮ್ ಶೆಟ್ಟಿ, ಸಾಹಿಲ್ ಶೇಖ್, ಗೌಸ್, ಅಸ್ಲಾಂ, ಸಮೀರ್ ಕಲ್ಸೂರ್, ಗೋಪಿ, ಮುಬಾರಕ್, ಫಯಾಜ್, ಯಾಸಿನ್, ವಹೀದ್, ಆಲಿ, ಪ್ರಕಾಶ್, ಜೋಯಲ್, ಸುನೀಲ್, ಕಾಂತಾರಾವ್ ಮತ್ತು ವಿಶಾಲ್ ಮೊದಲಾದವರು ಉಪಸ್ಥಿತರಿದ್ದರು.
ದಾಂಡೇಲಿ ನಗರ ಇತ್ತೀಚೆಗೆ ತಮಗೆ ಗೊತ್ತಿದ್ದಂಗೆ ಕಾರ್ಮಿಕ ನಗರ ಅಂತೇಳಿ ಹಿಂದೆ ಪ್ರಖ್ಯಾತ ಹೊಂದಿರುವಂಥ ದಾಂಡೇಲಿ ನಗರ ಇವತ್ತು ಪ್ರವಾಸೋದ್ಯಮ ನಗರವಾಗಿ ಬೆಳೀತಾ ಇರುವಂಥ ಸಂದರ್ಭದಲ್ಲಿನೇ ಇವತ್ತು ಆ, ದಾಂಡೇಲಿಯಲ್ಲಿ ಭಾಳ ವಿಶೇಷವಾಗಿ ಇವತ್ತು ಆ, ನಮ್ಮ ಜಲಕ್ರೀಡೆ, ಇವತ್ತು ಜಲಕ್ರೀಡೆಯನ್ನು ಸ್ಥಗಿತಗೊಂಡ ಕಾರಣಕ್ಕೋಸ್ಕರ ಇಡೀ ಪ್ರವಾಸೋದ್ಯಮ ಕಳೆದ ಮೂರು ನಾಲ್ಕು ತಿಂಗಳುಗಳಿಂದ ಸ್ಥಗಿತಗೊಂಡಿದೆ. ಸ್ಥಗಿತಗೊಂಡ ಭಾಗವಾಗಿ ಇವತ್ತು ಪ್ರವಾಸೋದ್ಯಮವನ್ನು ನಂಬಿ ಯಾರೆಲ್ಲ ಯುವಕರು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ, ಆ ಯುವಕರು ಇವತ್ತು ನಿರುದ್ಯೋಗಿಯಾಗಿ, ದೊಡ್ಡ ಸಂಖ್ಯೆಯಲ್ಲಿ ನಿರುದ್ಯೋಗಿಯಾಗಿ ಹೊರಬೀಳುವ ಆ, ಹೊರಬೀಳ್ತಾ ಇದ್ದಾರೆ. ಹಾಗಾಗಿ ಆ, ಪ್ರವಾಸೋದ್ಯಮ ಆ, ಬೆಳೆಯುವಂಥ ಸಂದರ್ಭದಲ್ಲಿನೇ ಇವತ್ತು ಹೊಸ ಹೊಸ ಯೋಜನೆಗಳನ್ನ ತರಲಿಕ್ಕೆ ಸಾಧ್ಯ ಆಗ್ಬೇಕಂತ ಈ ಹಿಂದಿನಿಂದ ಡಿವೈಎಫ್ಐ ಸಂಘಟನೆ ಒತ್ತಾಯವನ್ನ ಮಾಡ್ಕೊಂಡು ಬರ್ತಾ ಇದೆ. ಆದರೆ ಇವತ್ತು ಮಳೆಗಾಲ ಸಂದರ್ಭದಲ್ಲಿ ಆ, ಒಂದೊಂದು ಮೂರು ನಾಲ್ಕು ತಿಂಗಳುಗಳ ನಿರಂತರವಾದಂಥ ಆ, ಜಲಕ್ರೀಡೆ ಸ್ಥಗಿತ ಆದ ನಂತರ ಸ್ಥಗಿತ ಆದರೆ ಇವತ್ತು ಯುವಜನರ ಉದ್ಯೋಗಕ್ಕೆ ಮತ್ತು ಯುವಜನರ ಆ, ಅವಲಂಬಿತವಾದಂಥ ಕುಟುಂಬಕ್ಕೆ ತುಂಬಾ ಆ, ಸಂಕಷ್ಟ ಉಂಟಾಗ್ತಾ ಇದೆ. ದಯವಿಟ್ಟು ಇದರ ಸಂಬಂಧಪಟ್ಟಂತೆ ಸರ್ಕಾರ ಗಮನ ಆ, ಸೆಳೀಲಿಕ್ಕೆ ಈ ಮಾಧ್ಯಮದ ಮುಖಾಂತರ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಆ, ಜಿಲ್ಲಾಡಳಿತ ಕೂಡ ಮತ್ತು ಸರ್ಕಾರ ಕೂಡ ಈ ಸಂದರ್ಭದಲ್ಲಿ ನಾವು ವಿನಂತಿಯನ್ನ ಮಾಡುವುದೇನಂತಂದ್ರೆ, ಆ ಪ್ರವಾಸೋದ್ಯಮ ಹನ್ನೆರಡು ತಿಂಗಳು ಕೂಡ ಇರುವಂಗೆ ರೀತಿಯಲ್ಲಿನೇ ಮಳೆಗಾಲದಲ್ಲಿ ಬೇಕಾಗಿರುವಂತ ಆ, ಇವತ್ತಿನ ಮಳೆಗಾಲಕ್ಕೆ ಬೇಕಾಗಿರುವಂತ ಪ್ರವಾಸ ಸ್ಥಾನಗಳು ಕೂಡ ಅಭಿವೃದ್ಧಿಯನ್ನ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಪ್ರವಾಸಿಗರು ಮಳೆಯ ಆ, ಸಂದರ್ಭದಲ್ಲಿ ಕೂಡ ಈ ಈ ಭಾಗದಲ್ಲಿ ಬರ್ಲಿಕ್ಕೆ ಒಂದು ಪ್ರಯತ್ನ ಆಗ್ತದೆ. ದಯವಿಟ್ಟು ಇವತ್ತು ಪ್ರವಾಸ ಸ್ಥಾನಗಳನ್ನ ಮಳೆಗಾಲಕ್ಕೆ ಬೇಕಾ ಮಳೆಗಾಲಕ್ಕೆ ಬಿ- ಇರುವಂತ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಕೂಡ ಪ್ರಯತ್ನವನ್ನ ಮಾಡಬೇಕು. ಮತ್ತೆ ಜಲಕ್ರೀಡೆ ಏನು ಸ್ಥಗಿತ ಆಗಿದೆ, ದಯವಿಟ್ಟು ಈಗಾಗಲೇ ಮಳೆಯ ಒಂದು ಹಂತದ ಮುಗಿಯುವಂತ ಆ, ಸಂದರ್ಭ ಕಾಣ್ತಾ ಇದೆ. ಕೂಡಲೇ ಇವತ್ತು ಜಲಕ್ರೀಡೆಯನ್ನ ಪ್ರಾರಂಭ ಮಾಡಬೇಕು ಜಿಲ್ಲಾಡಳಿತ ಮತ್ತು ಸರ್ಕಾರ. ಮತ್ತು ಈ ಭಾಗದ ಯುವಜನರಿಗೆ ಮತ್ತೆ ಪ್ರವಾಸೋದ್ಯಮನ ಅವಲಂಬಿತವಾದಂತ ಕುಟುಂಬಗಳಿಗೆ ಎಲ್ಲರಿಗೂ ಕೂಡ ಅದರಿಂದ ಒಂದು ಸಹಾಯ ಸಹಕಾರ ಆಗ್ತದೆ. ದಯವಿಟ್ಟು ಜಲಕ್ರೀಡೆಯನ್ನ ಪ್ರಾರಂಭ ಮಾಡಬೇಕು ಅಂತ ಡಿ ವೈ ಡಿವೈಎಫ್ಐ ಸಂಘಟನೆಯನ್ನ ವಿನಂತಿಯನ್ನ ಮಾಡ್ತೀವಿ. ಇದರ ಮುಖಾಂತರ ನೂರಾರು ಯುವಜನರಿಗೆ ಉದ್ಯೋಗವನ್ನ ಸಿಗ್ತದೆ. ಅದು.
ಗೈಡ್ ಆಗಿರ್ಬೋದು, ವಾಹನ ಚಾಲಕರಾಗಿರ್ಬೋದು, ಮತ್ತೆ ಆ, ಪ್ರವಾಸೋದ್ಯಮದಲ್ಲಿ ರೆಸಾರ್ಟ್ನಲ್ಲಿ ಕೆಲಸ ಮಾಡುವಂತ ಕಾರ್ಮಿಕರಾಗಿರ್ಬೋದು, ಇವರೆಲ್ಲರಿಗೂ ಕೂಡ ಅನುಕೂಲ ಆಗ್ತದೆ. ದಯವಿಟ್ಟು ಅದನ್ನ ಪ್ರಾರಂಭ ಮಾಡಲಿಕ್ಕೆ ಪ್ರಯತ್ನ ಈ ಭಾಗದ ಶಾಸಕರು, ಜಿಲ್ಲಾಡಳಿತ ಮಾಡ್ಬೇಕಂತ ಡಿವೈಎಫ್ಐ ಸಂಘಟನೆ ಯುವಜನರ ಪರವಾಗಿ, ದಾಂಡೇಲಿ ಯುವಜನರ ಪರವಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ದಾಂಡೇಲಿ ಅಷ್ಟೇ ಅವಲಂಬಿತವಾಗಿಲ್ಲ, ದಾಂಡೇಲಿ, ಜೋಡ ಮತ್ತು ganeshgudi, Ramanagara ಅಂತ ಭಾಗಗಳು ಕೂಡ ಈ ಪ್ರವಾಸೋದ್ಯಮಕ್ಕೆ ಅವಲಂಬಿತರಾಗಿದ್ದಾರೆ. ದಯವಿಟ್ಟು ಅದನ್ನ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಮತ್ತೊಮ್ಮೆ ನಾವು ವಿನಂತಿ ಮಾಡೋದೇನಂತಂದ್ರೆ, ಜಲಕ್ರೀಡೆ ತುಂಬಾ ಅತಿಯಾದಂತಹ ಮಳೆಯ ಸಂದರ್ಭದಲ್ಲಿ ಸ್ಥಗಿತಗೊಂಡ್ರು ಕೂಡ ಈ ಭಾಗದ ಮಳೆಗೆ ಬೇಕಾಗಿರುವಂತಹ ಪ್ರವಾಸ ಸ್ಥಾನಗಳನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಆಗ್ಬೇಕು. ಉದಾಹರಣೆಗೆ ದೂದ್ಸಾಗರ್ ಅಂತ ಪ್ರದೇಶ ಇವತ್ತು ಸ್ಥಗಿತ ಆಗಿದೆ. ಆ ದೂದ್ಸಾಗರಕ್ಕೆ ಇವತ್ತು ಜನ ಹೋಗುವ ಆ ಒಂದು ಪ್ರಯ ಹೋಗುವ ಒಂದು ಒಂದು ದಾರಿ ಅಥವಾ ಹೋಗುವಂತ ಪ್ರಯತ್ನ ಆದ್ರೆ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಈ ಭಾಗಕ್ಕೆ ಆ ಜನ ಬರ್ತಾರೆ. ಜೊತೆಗೆ ಕನೇಪು ವಾಕ್ ಅಂತೇಳಿ ಹಿಂದೆ ಪ್ರಾರಂಭ ಮಾಡಿದ್ದು, ಅದು ಕೂಡ ಸ್ಥಗಿತ ಆಗಿದೆ. ಸೊ ಪ್ರ ಪ್ರವಾಸಿಗರನ್ನ ಮಳೆಗಾಲಕ್ಕೂ ಕೂಡ ಸೆಳೆಯುವಂತ ಪ್ರದೇಶ ನಮ್ ದಾಂಡೇಲಿ ಆಗ್ಬೇಕು. ಅಂತ ಒಂದು ಸ್ಥಾನಗಳನ್ನ ಕೂಡ ಗುರುತಿಸಿ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಆಗ್ಬೇಕು. ಅದ್ರ ಜೊತೆಯಲ್ಲಿ ದಾಂಡೇಲಿ ನಗರ ಈ ಹಿಂದೆ ಪ್ರಖ್ಯಾತಿಯಾಗಿತ್ತು ಕಾರ್ಮಿಕ ನಗರ ಅಂತೇಳಿ, ಇವತ್ತು ಪ್ರವಾಸೋದ್ಯಮ ನಗರ ಅಂತೇಳಿ ಘೋಷಣೆ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ವಿನಂತಿ ಮತ್ತು ಒತ್ತಾಯವನ್ನ ಆ, ಮಾಡ್ತಾ ಇದೀವಿ. ಆ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಈ ಭಾಗದ ಶಾಸಕರು ಪ್ರಾಮಾಣಿಕವಾದಂತ ಪ್ರಯತ್ನವನ್ನ ಆ, ಮಾಡ್ತದೆ ಮಾಡ್ತಾರೆ ಅನ್ನುವಂಥ ಭರವಸೆ ನಿಟ್ಟಿನಲ್ಲಿ ಈ ಮಾಧ್ಯಮದ ಮುಖಾಂತರ ಅವರಲ್ಲಿ ವಿನಂತಿ ಮತ್ತು ಗೌರವಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀವಿ.